ಹಾಯ್, ಹಲೋ, ನಮಸ್ತೆ ಮಾದರ ಗ್ಲಾಸು. ನಮ್ಮ ಒಂದಲ್ಲ ಒಂಜಿ ಅಡ್ವೆಂಚರ್. ನಮ್ಮೊಟ್ಟಿಗೆ ನೀ ಆದಿಲ್ಲೆ, ಅಂಚನೆ ನಮ್ಮ ಜುಂಜುನ್ವಾಲೆ, ಅಂಚನೆ ನಮ್ಮ ರೋಣಿ. ಸೊ ನೆತ್ತ ಪ್ರತಿಯೊಂದು ವಿಡಿಯೋ ನಿಕ್ಲಿಗೆ ಬರ್ಕೊಂಡು. ಅಂಚನೆ ಏರ್ಬ ನಮ್ಮನ್ನೆಲ್ಲ ಫಾಲೋ ಮಲ್ಚರು, ಫಾಲೋ ಮಲ್ತ್ ಸಪೋರ್ಟ್ ಮಲ್ಪ್ಲಿ. ಇಂಚಿನ ಕ್ರೇಜಿ ಕ್ರೇಜಿ ಕಂಟೆಂಟ್ ಪೂರ ಬರೋಂದಿಪ್ಪುಂಡು ನಮ್ಮ ಸ್ಪೆಷಲಿ ತುಳುಟು. ಸೊ ತೂಕ ನಮ್ಮ ನೆಕ್ಸ್ಟ್ ಚೆಕ್ ಪೋಸ್ಟ್ ಹೋಗ್ಬೋದು, ಅಲ್ಲ ತಿಕ್ಕ.
ಒಂದೇ ಪೊತ್ತದಿನ ಒಂದೇ.
ಉಂಡೇನಾ ಗೊತ್ತದೊಂಜಿ. ಓ ದೇವ, ಕರ್ಂಬುದಾನ ಆಪಲ್ ಆತ ಆಪಲ್.
ಆಪಲ್ ಹೊಸ ಪಿಂತುಲೆ.
ಅನ್ನುವ.
ಗೋಣಿ ಗೋಣಿ.
ಆಪಲ್ ಗೋಣಿ ಗೋಣಿ. ಆಪಲ್ the lorry full burn ಆತುಂಡು. Apple ಪೂರ ತುಂಬ ಒಂದುಲ್ಲೇರ್. ಗಾಡಿ ದಾಲೇಜಿ ಫುಲ್ ಲಾರಿ ಇಲ್ಲ, ಇಡೀ ಲಾರಿ ಬರ್ತದ ಕುದುರೆ ಮುಖಾಡೆ.
ಮಾಳ ಚೆಕ್ ಪೋಸ್ಟ್ ಹೊಡೆದು ಜರ್ನಿ ಕಂಟಿನ್ಯೂ ಮಾಡ್ತಾನೆ ಎಂಕುಲು ಕುದುರೆಮುಖ ಎಂಟ್ರಿ. ಸೊ ಕುದುರೆಮುಖ ಎಂಟ್ರಿ ಅನ್ನಗಂತೂ ಅಲ್ತ vibes next level. So beautiful nature, greenery, scenery ಪ್ರತಿಯೊರಿಯಾಗ್ಲ ಇಷ್ಟ ಆಪುಂಡು. ಸೊ ಎಂಕುಲ್ಲ ಮಸ್ತ್ ಎಂಜಾಯ್ಮೆಂಟ್ ಮಲ್ತೊಂದು ನಮ್ಮ ಜರ್ನಿನ ಕಂಟಿನ್ಯೂ ಮಲ್ತ. ಸೊ ದೊಂಬುಲ ಪಿದಾಯಿ ಒಟ್ರಾಸಿ ಇತ್ತಂಡು. ಆಂಡ ಮುಲ್ತ ವೆದರ್ಗೆ ಮುಲ್ತ ದೊಂಬು ಮಾತ್ರ ಚೂರ್ಲ ಗೊತ್ತಾವೊಂದಿತ್ತಿಜಿ. ಸೊ ಮೈನ್ ಬೇಜಾರ್ ಪಂಡ ಕಳಸ ಕುದುರೆಮುಖದ ರೋಡ್ ಅಂತೂ ಇತ್ತೆ ಕಂಪ್ಲೀಟ್ ಪೋತುಂಡು. ಸೊ ದುಂಬೆ ಪೋದಿತ್ತಂಡು ದಾಲ ಎಡ್ಡೆ ಇತ್ತಿಜಿ. ಸೊ ಇತ್ತೆ ಅಂತೂ ಮಸ್ತ್ ಗುಂಡಿ ಪೂರ ಬೂರ್ದುಂಡು, ಮಸ್ತ್ ಹೆವಿ ಆಫ್ ರೋಡ್ ಉಂಡು.
ಎಸ್ ಗಾಯ್ಸ್, ನಮ್ಮ ಕಳಸದ ರೋಡ್ ಇಲ್ಲ, ಮುಲ್ತ ರೋಡ್ ಮಾತ್ರ ಕಂಪ್ಲೀಟ್ ಪೋತುಂಡು, ದಾಲೇಜಿ ಅವೇ ಮಂಡ ವೆಚ್ಚ. ನಮ್ಮ ಹೆವಿ ಡ್ರೈವರ್ ಉಲ್ಲೇರು, ಡ್ರೈವಿಂಗ್ ಎಕ್ಸ್ಪರ್ಟ್ ಪಸಂ ಪೋಂದುಲ್ಲೇರು. ಆರ ರೋಡ್ ಬೋರ್ಡ್ ತೋಡುಡ್ಲ ಬತ್ತ ಹೋಗ್ಬೇರು. ನಮ್ಮ ಜುಂಜುನ್ ವಾಲೆ ಅಲ್ಲೇ ಕಣ್ಣು ಕೊರೊಂದುಂಡು ಜುಂಜುನ್ ವಾಲೆ. ಶೇರ್ ಮಾರ್ಕೆಟ್ ಬಂದು ಅವೇ ಒಂಜಿ ಮಂಡ ವೆಚ್ಚ. ಇಡ ಇತ್ತೊರ್ತು ಒಂಜಿ ಪಾಡ್ದ ಏನ ಒಂಜಿ ಮಲ್ತ ಮೂಜಿ ಮುಕ್ಕಾಲು. ಕಾಸನ ರೋಡಿ ಮೂಲಲ್ಲಿ ಬಿರಾಡ್. ಗೈಸ್, ಫುಲ್ ಸೆಟ್ ಅದ ನಮ್ಮ ಗೋಲಿ. ಬಿರಾಡ್ ಬ್ಯಾಕ್ ಗ್ರೌಂಡ್ ಸೂಪರ್ ಉಂಟು. ಕುದುರೆಮುಖ ಅದಲ್ಪ ಚೂರು ಉಂತಯ ಪಂಡ ಒಂಜಿ ಎರಡು ಫೋಟೋ ಕೇಪುಗ ಬಂದು. ಸೊ ವೆದರ್ ಮಸ್ತ್ ಕೂಲ್ ಉಂಡು, ದೊಂಬುಂಡು. ಆಂಡ ದೊಂಬುದ ಬೆಟ್ಟ ಇದಲ್ಲ ಗೊತ್ತಾವಂದಿಜ್ಜಿ. ಸೊ ಮಸ್ತ್ ಜನ ಗಾಡಿ ಉಂತದೇರ ಮೂಲ ಫೋಟೋ ಪೂರ ಗೆಪ್ಪರೆಗ್. ನಮ್ಮಲ ಕೆಲ ಫೋಟೋ ಗೆತ್ತ. ವೆದರ್ ತುಲೆ ಮಸ್ತ್ ಕೂಲ್ ಉಂಡು, ದೊಂಬುಂಡು. ಆಂಡ ದೊಂಬುದ ಬೆಚ್ಚ ಗೊತ್ತಾವಂದಿಜ್ಜಿ. ಒಂತೆ ಬರ್ತಂತ ಮಾತ್ರ ಗೊತ್ತಾವು. ದೊಂಬ ಆಂಡ ಗೊತ್ತಾವಂದಿಜ್ಜಿ. ಕೋಲ್ಡ್ ಗಾಳಿ ಬೀಜ ಒಂದುಂಟು. ನಮ್ಮ ಪೋಯಿ ನಾನು ಇದಾಡ್ಗ ಫೋಟೋ ಬರ ಗೆತ್ತ. ನಮ್ಮ ನಮ್ಮ ಉನಸ್ ಮಲ್ಪರೆ ಬತ್ತ ಹೋಟೆಲ್ಗೆ. ಹೋಟೆಲ್ ಒಂದು ಹೋಟೆಲ್ ತೃಪ್ತಿ, ಹೋಟೆಲ್ ತೃಪ್ತಿ ಹಿಡಿತ ತೃಪ್ತಿ ಆಪಣ ತೂಕ.
ಬಡ ಒಂದುಂಡು ಅಣ್ಣ, ಮಸ್ತ್ ಬಡ ಒಂದಿಜ್ಜಿ ಒಂಜಿ.
ರೋಣಿ ಉಲ್ಲೇರು.
ಬಡ ಒಂದುಂಡು ಎಂಕಲೆಗ್. ಒಂಜಿ ಲೈಟ್ ಏನಾಡ ಬಂಜಿ ತಿನ್ಕಂಡು ಬತ್ತ.
ತೂಕ ಎಂಚ ಆಪುಂಡು ತೂಕ.
ಎಂಚ ಆಪುಂಡು ಫುಡ್.
ಜುಂಜುನು ಅಲ್ಲ. ಹೋಟೆಲ್ ತೃಪ್ತಿ ಇಡಲ್ಲ.
ತೃಪ್ತಿ ಆಪುಂತುಕ.
ಜೋಶ್ ಪಿಕ್ಚರ್. ಹಾಂ, ಕೈದಕ್ಕೆ ಮುಂದಕ್ಕೆ ಜುಂಜುನು ಅಲ್ಲ. ಓಲ್ ಓಲ್ಲ. ನಾ ಅಲ್ಲೇ ನೆಟ್ ಒಲ್ಲ ನಮಕ್ಕ ಜುಂಜುನ್ ಅಲ್ಲ. ಹೋಟೆಲ್ ಬರ್ತದೆ ಅಮಸರ ಅನ್ಪರೆ ಅಲ್ಲಿ ದಯವಂಡ ಬೋರ್ಡ್ ಬರ್ತದೆ ಮೂಲ್ತಲ್ಲಿ, ಅವಸರದ ಸೇವೆ ಲಭ್ಯವಿಲ್ಲ. ಅವಸರ ಅನ್ಪರೆ ಅಲ್ಲಿ ನೀವು ಪೇಷಂಟ್ ಡಿಪೋರ್ಟ್. ಸೊ ಮೂಲ ಕೆಲವು ಪ್ಲೇಸ್ ಪೂರ ಫೋಟೋ ಪಾಡ್ತೇರು ಕೈತಲೆ ಏನ. ನೇತ್ರಾವತಿ ಪೀಕ್, ಬೊಕ್ಕ ಕುದುರೆಮುಖ, ಸೂರ್ಯಮನೆ ಫಾಲ್ಸ್, ಬೊಕ್ಕ ಹ್ಯಾಂಗಿಂಗ್ ಬ್ರಿಡ್ಜ್, ಬೊಕ್ಕ ಕೊರಿಂಜಾಲ. ಯಾರು ನಮ್ಮ golden star Ganesh. Kudremukh national park. So ಒಂದು ಪೂರ ಮುಲ್ಪ ಕೈತಲ್ ಇಪ್ಪುನಂಚಿತ್ತಿನ ಟೂರಿಸ್ಟ್ ಪ್ಲೇಸ್ ಪೂರ. ನಿಕೊಲ್ಲ ಪೋಲಿ ಪೋಪುಂಡ ಎಲ್ಲ ಈಗ ಪರ್ಮಿಷನ್ ಮನ್ಪರೆ ತೂಕ ಅಡ್ರಡ್ ಸುರು ಪುನಃ ಸನ್ಪುರ ಬಂಡ ಬಂಜಿ ಪೂರ ಫುಲ್ ಬಡ ಒಂದೊಂದು ಮರೆ. ನಮ್ಮ ರೋಣಿ ಲೈಂಬೆಲ್ಲ ಕುಲ್ದಿರ ಅವ್ಲು. ಜುಂಜುನ ವಾರೆ ಮೂಲ ಮೊಬೈಲ್ ಹೊತ್ತೊಂದುಂಡು. ಊಟ ಬರ್ತನ ಊಟ ಜುಂಜುನ ವಾಲ. ಎಸ್ ಫ್ರೆಂಡ್ಸ್, ಎಂಕ್ಲ ಉನಸ್ಪುರ ಅಂಡ್ ಹೋಟೆಲ್ ತೃಪ್ತಿ ಉನಸ್ ಮಲ್ತ ಆಡ ಎಂಕ್ ಸಂತೃಪ್ತಿ ದಾಲ ಆಯ್ಜಿ. ದಯಪಂಡ ರೇಟ್ 80 ರೂಪಾಯಿ ಮಾರೆ, 80 ರೂಪಾಯಿ. ಚಪಾತಿ ಒಂಜಿ ಇತ್ತಂಡು, ಬೊಕ್ಕ ನಾರ್ಮಲ್ ರೈಸ್ ಒಂಚೂರು.
ಖಾಲಿ ಒಂಜೇ ಚಪಾತಿ.
ಒಂಜೇ ಚಪಾತಿ ಪಂಡ ದಾಲ ಮಲ್ಪಾರೆ ಆಪುಜಿ ನಮ್ಮ ಡಾಯಪಂಡ ಟೂರಿಸ್ಟ್ ಪ್ಲೇಸ್ ಆತ. ದಾಲ ಪಾತೆರ್ಲಕ್ಕೆಜ್ಜಿ ಬೋಲ್ ಗಾಟ ಅಲ್ಪ್ಲಕ್ಕೆಜ್ಜಿ. ಆಡ ಓಕೆ ಸ್ವಲ್ಪ ಲಾಯ್ಕ ಆದಿತ್ತ, ತೊಂದರೆ ಇಜ್ಜಿ. ಎಸ್, ನಮ್ಮ ಉನಸ್ಪುರ ಆದಿತ್ತು. ಒಂಜಿ ಜಸ್ಟ್ ಒಂಜಿ ಫೋಟೋ ಕೆಪ್ಪರೆ ಬಂದು ಉಂತೆ ನಮ್ಮ ಜವಾನಿಯರ್. ಫೋಟೋ ಪೂರ ಒಂದುಂಡು. ಮತ್ತೆ ಇತ್ತುತ್ತಲೇ ಲೊಕೇಶನ್ ಎಂಚ ಉಂಡು ಬಂದು ಸೂಪರ್ ಉಂಡತೆ. ಅಡೆಗೆ ಜೂಮ್ ಪಾಡ್ಗ ಕಂಡ ಇಲ್ಲ ಡೇರ ತೋಜ್ವೇರ 7x ಪಾಡ್ಗತೆ ಎಂಚ ಆಪನ್ ತುಕ್ಕ ಯಾರನ್ ತೋಜ್ವೇರ ತುಕ್ಕ. ಇಲ್ಲ ತುಲೆ ಬಾರಿ ಶೋಕುಂಡು. ಕಂಡಿಡೇರ ನಿಲ್ಕುನು ಜಾಲ್ಡೇರಂಡ ತೋಜ್ವೇರ ಏರ್ಲ ತೋಜ್ಜೇರು ಮಾರೆ. ಮೂಲೆ ಎರಂಡು ಒಲ್ಲೇರ. ಓ ಇಲ್ಲ ಡೇರಂಡು ಒಲ್ಲೇರ ಏರ್ಲ ಹೆಜ್ಜೆ 1x ಪಾಡ್ಗ.
ನಮ್ಮ ಮೂಲೊಂಜಿ ಹ್ಯಾಂಗಿಂಗ್ ಬ್ರಿಡ್ಜ್ ಉಂಡು. ಸೊ ಇಡೆ ಬತ್ತ ತೂಕ ಮೂಲ ಎಂಚ ಉಂಡೆಂದು. ಬೊಕ ಮೂಲೊಂಜಿ ಚಾ ಬರ್ತ. Kudremukh Green Land coffee, power energy, Monster ice cream. ಒಂದು ಬೊಕ್ಕ ನೂರು ಓಮೈ.
ಅವು ಬಾಜಿಯಲ್ಲಿ ಬಾಬು.
ಒಂದು ಬಾಜಿಯಲ್ಲಿ ಬಾಬು ನಮ್ಮನ.
ಅಲ್ಲ, ಒಂದು ಬಾಜಿ.
ಬಾಜಿಯಲ್ಲಿ ಬಾಜಿಯಲ್ಲಿ ಬಾಬು. ಎಂಕೋಲ ಓ ಧರ್ಮದ ತೀರ್ಥ ಮೂಲ ಸೇಮ್ ಇದೆಲ್ಲ ಸೇಮ್ ಇದೆ ಎರಡು.
ಇದು 60.
60, ಓಕೆ.
ಇದು 50, ಇದು 45, ಇದು 35.
Okay. Black chocolate, chocolate, chocolate ಬಚ್ಚ. ಒಂದು ಐಸ್ ಕ್ರೀಮ್ ತಿನ್ನ ಒಂದು ಬತ್ತ, ಐಸ್ ಕ್ರೀಮ್ ತಿಂದ್ರೆ ಬತ್ತ. ಬುಕ್ಕ ನೆಕ್ಸ್ಟ್ ಬೊಕ್ಕ ಒಂದು ಮೂರು ಲಾಯ್ಕ್ ಒಂದು ಚಾ ಪಡ್ದು ಪೋಯ್. ನಮ್ಮ ಪೂರ ಬೇಲೆ ಒಂದು ಉಂಟು. ಮೂಲು ಹ್ಯಾಂಗಿಂಗ್ ಬ್ರಿಡ್ಜ್ ದಡೆ ಬತ್ತ. ರೋಣಿ ನರ್ತಂಕೊಂಡು ಹ್ಯಾಂಗಿಂಗ್ ಬ್ರಿಡ್ಜ್ ಇಡು. ನಮ್ಮ ಹ್ಯಾಂಗಿಂಗ್ ಬ್ರಿಡ್ಜ್ ದಡೆ ಬತ್ತ. ಸೂಪರ್ ಉಂಟು ಮಾತ್ರ ಒಂದು ಪ್ಲೇಸ್. ಭದ್ರಾ, ಭದ್ರಾ ರಿವರ್ ಒಂದು. ಒಂದು ಪುರ ಇರ್ನ ಇರ್ನ ಅಜ್ಜರ್ನತಿ. ಹಾ, ಓ ಬೊಜ್ಜು ಶೆಟ್ರು. ರಕ್ಷಿತ್ ಅಜ್ಜ, ರಕ್ಷಿತ್ನ ಅಜ್ಜರ್ನ ಒಂದು ಪುರ ಬೋಜ್ ಶೆಟ್ರನ.